Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅಮ್ಮ ಅವ್ರ ಮನೆಗೆ ಬಂದೆ, ಇವತ್ತೇ ಬಂದೆ. ಒಂದು ವ್ಲಾಗ್ ಸಡನ್ನಾಗಿ ನಿಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು. ಏನು ಅದಕ್ಕೋಸ್ಕರ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನಿಲ್ಲ, ಜ್ಯುವೆಲರ್ಸ್ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಅಮ್ಮ ಓಲೆ ತುಂಬ ಕೊಳೆ ಎಲ್ಲ ಕೂತೈತೆ, ಕ್ಲೀನ್ ಮಾಡಿ ಇಡು ಅಂತ ಹೇಳಿದ್ರು. ಹಾಗಾಗಿ ಅದನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊತಾ ಇರಬೇಕಾದ್ರೆ ನಾನೇನಕ್ಕೆ ನನ್ನ ಹತ್ರ ಎಷ್ಟು ಓಲೆ ಇದೆ ಅಂತ ತೋರಿಸ್ಬಾರ್ದು, ವ್ಲಾಗ್ ಮಾಡಬಾರ್ದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಆವಾಗಲೇ ಸಡನ್ನಾಗಿ ಬಂದು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಪ್ಪಾಜಿಗೆ ಅದೇ ಹುಷಾರಿಲ್ಲ, ಬಟ್ ಏನು ಅಂತ ನಾನು ಇವಾಗ ಏನಾಗಿದೆ ಅಂತ ಹೇಳೋ ಪರಿಸ್ಥಿತಿಲಿಲ್ಲ ಗೈಸ್. ಅದಕ್ಕೋಸ್ಕರನೇ ಹುಷಾರಿಲ್ಲ ಅಂತಲೇ ನನ್ನ ಹಸ್ಬೆಂಡ್ ಮನೆಯಿಂದ ಅಮ್ಮ ಮನೆಗೆ ಬಂದಿದ್ದೀನಿ. ಇನ್ನೂ ಸ್ವಲ್ಪ ಎಲ್ಲ ತೋರಿಸ್ತಾ ಇದ್ದೀವಿ, ಇನ್ನೂ ಏನು ಅಂತ ಕನ್ಫರ್ಮ್ ಆಗಿಲ್ಲ. ಸೊ ಅದನ್ನೆಲ್ಲ ನನಗೆ ಹೇಳೋ ಮನಸ್ಸು ಕೂಡ ಇಲ್ಲ. ಸೊ ಇವಾಗ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಜ್ಯುವೆಲರ್ಸ್ ಅಂತ ಹೇಳಿದ್ರೆ ನನ್ನೊಬ್ರದ್ದೇ ಇಲ್ಲ, ಅಮ್ಮಂದು ಮತ್ತು ನನ್ನ ತಂಗಿದು ನಂದು ಎಲ್ಲ ಇದೆ. ಸೊ ನಮ್ಮ ಹತ್ರ ಇರೋದು ಓಲೆಗಳಷ್ಟೇ ಗೈಸ್, ಅದನ್ನೇ ತೋರಿಸ್ತೀನಿ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟು ಯಾವ ಓಲೆಯಿಂದ ಸ್ಟಾರ್ಟ್ ಮಾಡೋಣ? ಫಸ್ಟು ನನ್ನ ಮಗಳು ಉಂಗುರದಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಇಲ್ಲಿ ನೋಡಿ, ಇದೊಂದು ಉಂಗುರ ಪಾಪುದು. ಇವಾಗ ಸರಿಯಾಗುತ್ತೆ, ಅವಾಗ ತುಂಬ ದೊಡ್ಡದಿತ್ತು, ನೂಲೆಲ್ಲ ಹಾಕಿದ್ದೆ ನಾನು. ಕಾಣಿಸ್ತಿದೆಯಾ ನಿಮಗೆ? ಸೊ ಇದೊಂದು ಉಂಗುರ. ಈ ಉಂಗುರನ ನಮ್ಮ ಪಾಪು ಫಸ್ಟ್ ಇಯರ್ ಬರ್ಡೇಗೆ ನಮ್ಮ ದೊಡ್ಡಮ್ಮ ತಗೊಟ್ಟಿದ್ದು. 1 ಗ್ರಾಮ್ಸ್ ಏನೋ ಇದೆ, ಸಾಲಿಗ್ರಾಮದಲ್ಲೇ 916. ಒಂದು ವರ್ಷದ ಬರ್ಡೇಗೆ ಅಂದ್ಬಿಟ್ಟು ತಗೊಟ್ಟಿದ್ರು. ಮತ್ತು ಇಲ್ಲೆರಡು ಉಂಗುರ ಇದೆ ಗೈಸ್, ಎರಡು ಉಂಗುರ ಇದೆ. ಹತ್ರದಿಂದ ತೋರಿಸ್ತೀನಿ. ಇದು ಬಂದು ಗ್ರೀನ್ ಕಲರ್ ಹರಳು, ಚಿಕ್ಕ ಉಂಗುರ, ಪುಟಾಣಿ ಉಂಗುರ. ಇದನ್ನ ಬಂದು ಕೃತು ಅವ್ರ ದೊಡ್ಡಮ್ಮ ತಗೊಟ್ಟಿರೋದು. ಅವ್ರ ಗೋಲ್ಕಿಗೆ ದುಡ್ಡು ಹಾಕೊಂಡಿದ್ದ ದುಡ್ಡಲ್ಲಿ ಚೆಲ್ಲಂಗೊಂದು ಕೃತಂಗೊಂದು ಅಂದ್ಬಿಟ್ಟು ಎರಡು ಉಂಗುರ ತಂದಿಟ್ಟು. ಇದು ಫುಲ್ಲು 1 ಗ್ರಾಮ್ ಇಲ್ಲ, 700 ಮಿಲಿನೋ ಏನೋ ಇದೆ ಅಷ್ಟೇ. 600 ಮಿಲಿನೋ 700 ಮಿಲಿನೋ ಏನೋ ಇದೆ. ಬಟ್ ಕ್ಯೂಟಾಗಿ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಆ್ಯಂಡ್ ಇದು ನಮ್ಮ ಮನೆಯಿಂದ ಅಂತ ಹೇಳಿ ನಾವು ತಂದಿದ್ದು. ಇದೇ ಥರ ಡಿಸೈನ್ ಬೇಕು ಅಂತ ಕಾಣಿಸ್ತಿದೆಯಾ ನಿಮಗೆ? ಹುಡುಕಿ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿ ಮಾಡಿದ್ದು. ಇಲ್ಲಿರೋ ಕಿಟಕಿ ಬೆಳಕು ಗೈಸ್, ಅದಕ್ಕೆ ಕಾಣ್ತಾ ಇಲ್ಲ. ತಾಳಿ ಒಂದು ನಿಮಿಷ, ಇವಾಗ ಕಾಣಿಸುತ್ತೇನೋ. ಕಿಟಕಿ ಹಾಕಿದ್ರೆ ಕತ್ಲೆ, ಕಿಟಕಿ ತೆಗೆದ್ರೆ ಬೆಳಕು. ಏನು ಮಾಡಲಿ ನಾನು?
ಸೊ ನೋಡಿ, ಹತ್ತಿರದಿಂದ ತೋರಿಸ್ತೀನಿ. ಈ ಡಿಸೈನೇ ಬೇಕು ಅಂತ ಹೇಳಿ ಮಾಡಿಸಿದ್ದು. 1 ಗ್ರಾಮ್ಸ್ ಏನೋ ಇದೆ. ಸೊ ಕೃತಂದು 3 ಉಂಗುರಗಳಿದೆ ಅಷ್ಟೇ. ಮತ್ತು ಅವಳಿಗೆ ಕಿವಿಗೆ ಓಲೆ ಹಾಕಿದಾಳಲ್ಲ, ಅಷ್ಟೇ ಅವಳದು. ಏನೋ ಹುಟ್ಟಾಗಿಂದ ಅವಳಿಗೆ ಇನ್ನೇನು ಮಾಡ್ಸೋಕ್ಕಾಗಿಲ್ಲ. ಮತ್ತು ಇದೊಂದು ಮುತ್ತಿನೋಲೆ, ಮುತ್ತಿನ ಜುಮ್ಕಿ. ಇದು ಸಂತು ಅವ್ರ ಮನೆಯಿಂದ ತಂದಿದ್ದು. ಮದುವೆ ಟೈಮಲ್ಲಿ ತರ್ತಾರಲ್ವ, ಅವಾಗ ತಂದಿರೋ ಅಂಥ ಓಲೆ. ನಾನು ಇದ್ರದ್ದು ಭಾಳ ಒಂದು ಸ್ಟೋರಿನೇ ಇದೆ ಗೈಸ್. ಏನಂತ ಹೇಳಿದ್ರೆ, ನಾನು ಸಂತಂಗೆ ಹೇಳಿದೆ, ನಂಗೆ ಮುತ್ತಿನ ಓಲೆ ನಂಗೆ ಇಷ್ಟ ಇಲ್ಲ ಸೀರಿಯಸ್ ಆಗಿ. ಆವಾಗ ಹವಳದು ಮತ್ತು ಟ್ರೆಂಡಿಂಗಲ್ಲಿತ್ತು ನೋಡಿ, ಹಸಿರು ಮತ್ತು ರೆಡ್ಡು ಹವಳದು ಗೋಲ್ಡು ಮಿಕ್ಸಲ್ಲಿರುತ್ತಲ್ವ ಜುಮ್ಕ, ನನಗೆ ಆ ಥರದ್ದು ಬೇಕು ಅಂತ ಹೇಳಿದ್ದೆ. ಬಟ್ ಸಂತಂದೇನೋ ನಡೀತಿರ್ಲಿಲ್ಲ ಬಿಡಿ ಅವ್ರ ಮನೇಲಿ. ಆವಾಗ ನಮ್ಮ ಅತ್ತಿಗೆಗೂ ಮುತ್ತಿನೋಲೆ ಮುತ್ತಿನ ಜುಮ್ಕಿನೇ ತಂದಿರೋದು. ಸೊ ನಿನಗೂ ಅದನ್ನೇ ತರ್ತಾರೆ, ಮುಂದೆ ಬೇಕಾದರೆ ನೀನು ಮಾಡಿಸ್ಕೊಳ್ಳಿವೆ ಅಂತ ಹೇಳಿದರು. ನಂಗೆ ಇಷ್ಟ ಇರಲಿಲ್ಲ, ಬಟ್ ಅವ್ರ ಮನೆಯಿಂದ ತಂದಿದ್ದು. ಇದು ಗೈಸ್ 7 ಗ್ರಾಮ್ ಏನೋ ಇದೆ ಒಟ್ಟಿಗೆ ಟೋಟಲು. ಬಟ್ ಗೋಲ್ಡು ತುಂಬ ಅಂದರೆ ತುಂಬ ಕಡಿಮೆ ಇದೆ. ಏನೋ ಆಸೆಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಮಾಡಿಸ್ಕೋಬೋದು, ಅಷ್ಟು ಬಿಟ್ಟರೆ ಗೋಲ್ಡ್ ಇರಲ್ಲ. ನಾನೊಂದು ಸಲ ಸಂತು ಇನ್ನೂ ಇದ್ದರು, ಏನಕ್ಕೋ ಸಂತುಗೇನೆ ಅಮೌಂಟ್ ಬೇಕಿತ್ತು ಒಂದು 20,000. ಅದನ್ನು ಇಟ್ಟುಬಿಟ್ಟು ನೋಡೋಣ ಅಂದ್ಬಿಟ್ಟು ನಂದು ಅಲ್ಲಿ ಬ್ಯಾಂಗ್ಳೂರು ಕೆಂಪಾಪುರದಲ್ಲಿ ಕೆನರಾ ಬ್ಯಾಂಕ್ ಇತ್ತಲ್ಲ, ಅಕೌಂಟ್ಗೆ ಇಡೋಣ ಅಂತ ಹೋದೆ. 15,000ಕ್ಕೂ ಇಡಿಸ್ಕೊಳ್ಳಲ್ಲ ಅಂದ್ಬಿಟ್ರು, ಬರೀ 13,000ಕ್ಕೆ ಇಡಿಸ್ಕೊತೀನಿ ಅಂದರು. ನಾನೊಂದು 20 ಕೊಡಿ ಸರ್ ಅನ್ನೋದಕ್ಕೆ 20,000 ಕೊಡಲ್ಲ, ಇದರಲ್ಲಿ ಚಿನ್ನ ತುಂಬ ಅಂದರೆ ಒಂದು 3ರಿಂದ 4 ಗ್ರಾಮ್ಸ್ ಇರ್ಬೋದೇನೋ ಅಷ್ಟೇ, ಫುಲ್ ಎಲ್ಲ ಇದು ಮುತ್ತಿದೆಯಲ್ಲ, ಇದು ಮುತ್ತೇ ಇರೋದು ಅಂತ ಹೇಳ್ಬಿಟ್ರು. ತುಂಬ ಬೇಜಾರಾಗಿತ್ತು. ಸೊ ಮುತ್ತಿನ ಓಲೆ ತಗೊಳ್ಳೋರು ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ, ಚಿನ್ನ ಅಂತೂ ಇರೋದೇ ಇಲ್ಲ, ಲಾಸ್ ಆಗುತ್ತೆ. ಮತ್ತು ಇದು ಗೈಸ್ ಇಲ್ಲಿದೆಯಲ್ಲ, ಇದು ನಂದಲ್ಲ, ಅಮ್ಮಂದು. ಇದು ಕೂಡ ಒಂದು ಸ್ಟೋರಿ ಇದೆ ನಮಗೆ. ಯಾಕಂದರೆ ಮಿಡ್ಲ್ ಕ್ಲಾಸ್ ಆಗಿರೋದ್ರಿಂದ ಒಂದೊಂದು ಓಲೆಗೆ ಒಂದೊಂದು ಥರ ಸ್ಟೋರಿ ಇರುತ್ತೆ, ಹೆಂಗೆ ಹೆಂಗೆ ತಗೊಂಡಿರ್ತೀವಿ ಜೋಡಿಸಿ, ದುಡ್ಡು ಜೋಡಿಸಿ ಅಂತ. ಇದು ಬಂದು ಚಿಕ್ಕ ಚಿಕ್ಕವು ಒಂದೊಂದು ಗ್ರಾಮ್ಸು ಓಲೆ ಇದ್ದು, ಅಂದರೆ ಅವಾಗ ನಮಗೆ ಮಾಡಿಸಿದ್ದಂತೆ, ನಾವು ಹುಟ್ಟಿದ ಟೈಮಲ್ಲಿ ನಮಗೆ ಆವಾಗ ನಮಗೆ ಒಂದೊಂದು ಜೊತೆ ಡೈಲಿ ಯೂಸ್ಗೆ ಓಲೆ ತಗೊಟ್ರು. ನಾವೊಂದು PU degree ಓದೋ ಲೆವೆಲಲ್ಲಿ. ಸೊ ಆಗ ಚಿಕ್ಕ ಚಿಕ್ಕದು ನಾವು ಹಾಕ್ತಾ ಇರಲಿಲ್ಲ. ನಾನು PU ಓದ್ತಾ ಇದ್ದೆ ಅನಿಸುತ್ತೆ ಆ ಟೈಮಲ್ಲಿ. ಅಮ್ಮ ಅದೊಂದು ಒಂದೊಂದು ಗ್ರಾಮ್ಸು ಟೋಟಲ್ ಒಂದೂವರೆ ಒಂದೂವರೆ ಇದ್ದು ಅಂದ್ಕೊಳ್ಳಿ, ಅದನ್ನು ಹಾಕಿ ನಮ್ಮ ದೊಡ್ಡಮ್ಮನ ಹತ್ರ ಸೇಮ್ ಇದೇ ಥರ ಓಲೆ ಇದೆ, ಇದೇ ಥರ ಬೇಕು ಅಂತ ಹೇಳಿತ್ತು. ಆಗ ನಮ್ಮ ದೊಡ್ಡಮ್ಮ ಅದನ್ನು ಮುರ್ಸಾಕ್ಬಿಟ್ಟು ಅದಕ್ಕೆ ತಕ್ಕ ಹಾಗೆ ಇದೇ ಥರದ್ದು ತಂದು ಕೊಟ್ಟಿತ್ತು. ಬಟ್ ಅವರು ಮಾಡಿಕೊಟ್ಟಿದ್ದೀವಿ ಅಂತ ಹೇಳಿ ಏನು ಮಾಡಿದ್ದಾರೆ ಅಂಗಡಿಯವರು, ದಾಸರಳ್ಳಿಲಿ ರೆಡಿಮೇಡ್ ಕೊಟ್ಟಿದ್ದಾರೆ. ನಮ್ಮಮ್ಮ ಹಾಕಿದ ಒಂದು ಸಲ ಎರಡು ಸಲಕ್ಕೇ ಇದು ಬರುತ್ತಲ್ವ, ಇದು ಲೂಸಾಗಿ ಮಾಡಿದ್ದಾರೆ, ಒಂಥರ ಡೊಣಕ ಥರ ಆಗ್ಬಿಟ್ಟಿದೆ. ಅದು ಹಾಕೊಳ್ಳೋಕ್ಕೂ ಭಯ, ಎಲ್ಲಿ ಬಿದ್ದೋಗ್ಬಿಡುತ್ತೆ ಅಂತ ಹೇಳಿ ಆಗ ಅದನ್ನು ಹಾಗೆ ಇಟ್ಟಿತ್ತು. ನನ್ನ ತಂಗಿ ಒಂದು ವರ್ಷದಲ್ಲಿ, ಹೋದ ವರ್ಷದಲ್ಲಿ ಅವಳೊಂದು ಜೊತೆ ಓಲೆ ತೊಗೊಂಡ್ಲು ದುಡ್ಡು ಜೋಡಿಸಿ. ಆಗ ಅಮ್ಮಂಗೆ ಅದನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಅಮೌಂಟ್ ಹಾಕಿ ಇದನ್ನು ತಗೊಟ್ಟಿದ್ಲು. ಇದು 3 ಗ್ರಾಮ್ಸು 3.5 ಗ್ರಾಮ್ಸು ಏನೋ ಇರ್ಬೋದು ಗೈಸ್. ಆ್ಯಂಡ್ ಇದು ಮಾಟಿ. ನಾನು ನಮ್ಮ ಅಮ್ಮಂಗೆ ಅಂತ ಏನೂ ಗೋಲ್ಡೇ ತಗೊಟ್ಟಿಲ್ಲ, ನನ್ನ ತಂಗಿ ಪರವಾಗಿಲ್ಲ, ಕೆಲಸದ ದುಡ್ಡಲ್ಲಿ ನಮ್ಮ ಅಮ್ಮಂಗೆ ಗೋಲ್ಡೆಲ್ಲ ತಗೊಟ್ಟಿದ್ದಾಳೆ. ಇದು ಮಾಮೂಲಿ ನಾರ್ಮಲ್ ಮಾಟಿ, ಇಲ್ಲಿಗೆ ಹಾಕೊತಾರಲ್ಲ ಅದು ನಂದಲ್ಲ, ಅಮ್ಮಂದು. ಸೊ ಈ ಓಲೆ ತಗೊಂಡ್ರಲ್ಲ ಅವಾಗೇ ಮಾಟಿನೂ ಕೂಡ ನನ್ನ ತಂಗಿ ತಗೊಟ್ಟಿದ್ದು. ಇದು ಮಾಟಿ 3 ಗ್ರಾಮ್ಸ್ ಏನೋ ಇದೆ. ಅವಳು ನಮ್ಮಮ್ಮ ಗೋಲ್ಡ್ ತಗೊಟ್ಟಿದ್ದಾಳೆ, ನಾನೇನು ತಗೊಟ್ಟಕ್ಕೆ ಆಗಿಲ್ಲ. ಮದುವೆಗಿಂತ ಮುಂಚೆನೇನೂ ತಗೊಟ್ಟಿಲ್ಲ, ಮದುವೆ ಆದಮೇಲೆ ಏನೂ ತಗೊಟ್ಟಿಲ್ಲ, ಅದೊಂದು ಬೇಜಾರಿದೆ. ಆ್ಯಂಡ್ ಇದು ಓಲೆ ನೋಡಿ, ಹತ್ತಿರದಿಂದ ತೋರಿಸ್ತೀನಿ, ಚೆನ್ನಾಗಿದೆಯಾ? ಇದು ನನ್ನ ತಂಗಿದು, ಲಾಸ್ಟ್ ಇಯರ್ ಅಮ್ಮಗೆ ತಗೊಟ್ಲು ಅಂತ ಹೇಳಿದ್ನಲ್ಲ, ಇವಾಗ ತೋರಿಸಿದ್ನಲ್ಲ ಅದು. ಮತ್ತು ಇದು ಅವಳೇ ತೊಗೊಂಡಿದ್ದು ಅವಳ ಕೆಲಸದ ದುಡ್ಡಲ್ಲಿ. ಅವಾಗೇ ಎಷ್ಟು ಎಲ್ಲ ಸೇರಿ ಹತ್ತತ್ರ 1 ಲಕ್ಷ ಏನೋ ಆಗಿತ್ತು. ಇದು 10 ಗ್ರಾಮ್ಸ್ ಇದೆ, ತುಂಬ ಚೆನ್ನಾಗಿದೆ ಅಲ್ಲ ಡಿಸೈನು. ನಾನು ಅವಾಗ ಬೆಂಗಳೂರಲ್ಲಿದ್ದೆ, ನನ್ನ ಕರೆದ್ರು. ಹೊಳೆನರಸೀಪುರದಲ್ಲಿ ಮಾಡಿಸಿರೋದು ಗೈಸ್ ಇದನ್ನು. ಯಾವುದು ಅಂದರೆ S Ningappa Shetty and ಸನ್ ಅಂತ ಇದೆ, ಹೊಳೆನರಸೀಪುರದಲ್ಲಿ ಮಾಡಿಸಿರೋದು. ಹೊಳೆನರಸೀಪುರದಲ್ಲಿ ಚಿನ್ನ ತುಂಬ ಚೆನ್ನಾಗಿರುತ್ತೆ. ನಾವು ಸಾಲಿಗ್ರಾಮದಲ್ಲೆಲ್ಲ ತಗೊಳ್ಳಲ್ಲ, ತಗೊಂಡ್ರೆ ಹೊಳೆನರಸೀಪುರದಲ್ಲೇ ತಗೊಳ್ಳೋದು. ಸೊ ಈ ಡಿಸೈನ್ಗೆ ಇಲ್ಲಿಗೆ ಏನು ಹೇಳಿದ್ಲು ಅಂದರೆ, ಈ ಥರದ್ದು ಕೆಂಪು ಹರಳು ಬರುತ್ತಲ್ಲ ಅದನ್ನೇ ಹಾಕಕ್ಕೆ ಹೇಳಿದ್ಲು. ನನಗೂ ಮುಂಚೆ ಮದುವೆಕ್ಕಿಂತ ಮುಂಚೆ ಅದೇ ಆಸೆ ಇತ್ತು, ನನ್ನ ಸ್ವಂತಂಗೂ ಅದೇ ಬೇಕು ಅಂತ ಹೇಳಿದ್ನಲ್ವ. ಬಟ್ ಇವಾಗ ಇವಾಗ ಸ್ವಲ್ಪ ಬುದ್ಧಿ ಎಲ್ಲ ಬಂತಲ್ವ, ಗೋಲ್ಡ್ ಬಗ್ಗೆ ನಾಲೆಡ್ಜ್ ಬಂತಲ್ವ, ಅದಕ್ಕೆ ಈ ಥರ ರೆಡ್ ಹರಳು ಹಸಿರು ಹರಳು ಹಾಕಕ್ಕೆ ಹೇಳಿದ್ಲಂತೆ. ನಾನು ಕಾಲ್ ಮಾಡಿದಾಗ ಬೇಡ, ಅದು ಚಿನ್ನದ್ದು, ಚಿನ್ನ ಸಿಗಲ್ಲ ಅವರು, ಅದನ್ನು ಇದರೊಳಗೆ ಹಾಕಿರ್ತಾರೆ, ಸೊ ಚಿನ್ನ ಕಡಿಮೆ ಸಿಗುತ್ತೆ, ಅಮೌಂಟ್ ಮಾತ್ರ ಅಷ್ಟೇ ತೊಗೊತಾರೆ, ಬೇಡ ಅಂತ ಹೇಳಿ ಗೋಲ್ಡ್, ಇದು ಗೋಲ್ಡೇ ಬೇಕು ಈ ಥರದ್ದು ಅಂತ ಹೇಳಿ ನಾನು ಹೇಳಿದೆ. ಸೊ ಅವಳು ಅದನ್ನು ಕ್ಯಾನ್ಸಲ್ ಮಾಡಿ ನಾನು ಹೆಂಗೆ ಹೇಳಿದೆ ಅದೇ ರೀತಿ ಮಾಡಿಸ್ಕೊಂಡಿದ್ದಾಳೆ. ಸೊ ಇವಳು ನನ್ನ ತಂಗಿ ಕಷ್ಟಪಟ್ಟು ದುಡ್ದು ಸಂಬಳದ ದುಡ್ಡಲ್ಲಿ ಮಾಡಿಸ್ಕೊಂಡಿರೋ ಓಲೆ, ಮತ್ತು ಅದನ್ನು ನಮ್ಮ ಅಮ್ಮಂಗೆ ಮಾಡಿಸ್ಕೊಟ್ಟಿರೋದು. ಕೆಲವೊಬ್ಬರು ಅನ್ಕೋಬೋದೇನೋ ಎಲ್ಲಿಂದ ಬಂತು ಹಂಗೆ ಹಿಂಗೆ ಅಂತ. ಇದನ್ನು ನನ್ನ ತಂಗಿ ಕಷ್ಟಪಟ್ಟು ದುಡ್ದು ಮಾಡಿಸ್ಕೊಂಡಿರೋದು. ಮತ್ತು ಇದೊಂದು ಪೇರು, ಇದು ಅಮ್ಮಂದು, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಪ್ಲೇಟ್ ಇದೆ ಕೆಳಗಡೆ ಕಾಣಿಸ್ತಿದೆಯಾ? ಇದು ಪ್ಲೇಟು, ಇದು ಓಲೆ. ಅಮ್ಮಂದು ಮದುವೆ ಟೈಮಲ್ಲಿ ಅಮ್ಮ ಅವರಿಗೆ ಒಂದು ಜೊತೆ ಓಲೆ ತಂದು ಮದುವೆ ಮಾಡಿರೋದು. ಅವಾಗ ತುಂಬ ಬಡತನ ಇದ್ದಿದ್ದ ಟೈಮಲ್ಲಿ. ಸೊ ಓಲೆ ಜುಮ್ಕಿ ತಂದು ಧಾರೆ ಊದಿದ್ರಂತೆ ಅವಾಗ್ಲದು. ಸೊ ಇದೆಷ್ಟು ಗ್ರಾಮ್ಸ್ ಇದೆ ಅಂತ ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಒಂದು 4 ಗ್ರಾಮ್ ಇರ್ಬೋದೇನೋ ಅಂತ ಅನ್ಕೊತೀನಿ. ಇದು ಪ್ಲೇಟು ಕೆಳಗಡೆ ಇರೋದು. ಸೊ ಚೆನ್ನಾಗಿದೆ. ಮತ್ತು ಇದ್ರದ್ದು ಜುಮ್ಕಾನೂ ಇದೆ, ನಿಮಗೆ ತೋರಿಸ್ತೀನಿ.
ಆ್ಯಂಡ್ ಇದ್ರದ್ದು ಜುಮ್ಕಿ ಇಲ್ಲಿ ಸಪ್ರೇಟಾಗಿ ಇಟ್ಟಿದ್ದಾರೆ ಅಮ್ಮ, ಒಟ್ಟಿಗೆ ಹಾಕಿಲ್ಲ, ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದಾರೆ. ಸೊ ಗೈಸ್, ಇಲ್ಲಿ ನೋಡಿ, ಇದು ಜುಮ್ಕಿ. ಈಗ ಓಲೆ ತೋರಿಸಿದ್ನಲ್ಲ ಅಮ್ಮಂದು, ಅದ್ರದ್ದು ಪೇರು ಜುಮ್ಕಿ. ಜುಮ್ಕಿ ತುಂಬ ಚೆನ್ನಾಗಿದೆ, ಆ ಕಾಲದಲ್ಲಿರೋ ಡಿಸೈನು ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ಇದು ಎಷ್ಟು ಗ್ರಾಮ್ಸ್ ಇದೆ ಅಂತ ಗೊತ್ತಿಲ್ಲ, ನನ್ನ ಪ್ರಕಾರ ಒಂದು 5 ಇರ್ಬೋದೇನೋ ಅನ್ಕೊತೀನಿ, ಅಥವಾ ಜಾಸ್ತಿನೇ ಇದೆಯೇನೋ, 5ಗಿಂತ 5 to 6 ಇರ್ಬೋದೇನೋ ಗೈಸ್. ಚೆನ್ನಾಗಿದೆ ಅಲ್ಲ, ನನಗಿದು ತುಂಬ ಇಷ್ಟ ಜುಮ್ಕಿ. ಮತ್ತು ನಾನೆಲ್ಲ ಮಿಕ್ಸಲ್ಲಿ ತೋರಿಸ್ತಿದ್ದೀನಿ, ನಂದು, ನನ್ನ ತಂಗಿದು, ನಮ್ಮ ಅಮ್ಮಂದು. ಸೊ ನಿಮ್ಗೆ ಗೊತ್ತಾಗುತ್ತಲ್ಲ. ಆ್ಯಂಡ್ ಇದು ಇಯರಿಂಗ್, ಗೋಲ್ಡು ರಿಂಗು ನನ್ನ ತಂಗಿದು. ಈಗ ಅಂದರೆ ಒಂದು ವರ್ಷ ಆಯಿತು ಸಂತು ಅವರಿದ್ದರು ಆ ಟೈಮಲ್ಲಿ. ನನ್ನ ಕೇಳಿಬಿಟ್ಟು ಡಿಸೈನ್ ಕಳಿಸಿದ್ಲು. ನಂಗೆ ಈ ಡಿಸೈನ್ ಗೂಗಲಲ್ಲೇನೋ ಸರ್ಚ್ ಮಾಡಿ ನಂಗೆ ಇಷ್ಟ ಆಗಿದೆ, ಮಾಡಿಸ್ಕೋಬೇಕು ಅಂತ ಹೇಳಿ 3 ಗ್ರಾಮ್ಸು ಮಾಡಿಸ್ಕೊಂಡಿದ್ದಾಳೆ. ಬಟ್ ಇವಾಗ ಅವಳದು ಸ್ವಲ್ಪ ಮುಖ ದೊಡ್ಡ ದೊಡ್ಡ ಇರೋದ್ರಿಂದ, ಅವಳು ಕಿವಿ ಚಿಕ್ಕ ಹಿಂದೆ ಇರೋದ್ರಿಂದ ಈ ಇಯರಿಂಗ್ಸ್ ಹಾಕೊಂಡ್ರೆ ಅವಳಿಗೆ ಚೆನ್ನಾಗಿ ಕಾಣ್ತಾ ಇಲ್ಲ. ಸೊ ಮುರಿಸ್ತೀನಿ ಅಂತ ಅಂತಿದ್ಲು. ಈಗ ಒಂದು 6 ತಿಂಗಳಲ್ಲೇ ಹಂಗಂದ್ಲು. ನಾನು ಬೈದೆ, ಯಾಕಂದರೆ ಅಲ್ಲಿ ಇದು ಮುರ್ಸಿ ಬೇರೆದು ಮಾಡಿಸ್ಕೊಂಡ್ರೆ ಅಲ್ಲಿ ಅರ್ಧಕ್ಕರ್ಧ ಚಿನ್ನ ಹೋಗ್ಬಿಡುತ್ತೆ, ಬೇಡ ಇರಲಿ ಒಂದೊಂದು ದಿನ ಹಾಕೊಳ್ಳೋಣ ಅಂತ. ಆ್ಯಂಡ್ ನನಗೆ ಹಾಕೊಂಡ್ರೆ ಗೈಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನೇನೆ ನೀನು ಮುರ್ಸೋದಾದರೆ ಮುರಿಸ್ಲೇಬೇಡ, ಮುಂದೆ ಯಾವಾಗಾದ್ರೂ ನಾನು ಫ್ಯೂಚರಲ್ಲಿ ಏನಾದರೂ ಜಾಬ್ಗೆ ಏನಾದರೂ ಸೇರಿಕೊಂಡ್ರೆ ನಾನೇ ಇಟ್ಕೊತೀನಿ, ನಿಂಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗೆ ಈ ಓಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವಳು ಓಕೆ ಹಾಗಾದರೆ ಸರಿ ಅಂತ ಅಂದಿದ್ದಾಳೆ, ಬಟ್ ಇನ್ನೂ ಕನ್ಫರ್ಮ್ ಇಲ್ಲ. ನಾನೇನಾದ್ರು ಅಮೌಂಟ್ ಕೊಟ್ಟರೆ ಅವಳಿಗೆ ನಾನು ಇಟ್ಕೊತೀನಿ, ಇಲ್ಲ ಅಂದರೆ ಅದು ಅವಳಿಗೇನೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನನಗಿದು ಫೇವ್ರೇಟು. ಅವಳು ಇಷ್ಟಪಟ್ಟು ಮಾಡಿಸ್ಕೊಂಡ್ಲು, ಬಟ್ ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಇವತ್ತು ಅವಳು ಬೇಡ ಅಂತಿದ್ದಾಳೆ. ಬಟ್ ನಂಗೆ ಚೆನ್ನಾಗಿ ಕ್ಯೂಟಾಗಿ ಕಾಣಿಸುತ್ತೆ. ಆ್ಯಂಡ್ ಒನ್ ಮೋರ್, ಇದು ನನ್ನ ತಂಗಿದೇನೆ. ಅವಳು ಬೆಂಗಳೂರಲ್ಲಿ ಒಂದೇ ಜೊತೆ ಓಲೆ ಹಾಕ್ಕೊಂಡೋಗಿರೋದು, ಗೋಲ್ಡೆಲ್ಲ ಇಲ್ಲೇ ಇಟ್ಟಿದ್ದಾಳೆ. ಇಲ್ಲಿ ಇದೊಂದು, ಇದನ್ನು ಡಿಂಗ್ ಡ್ಯಾಂಗ್ ಅಂತ <laughs> ಕರೀತಾಳೆ ನನ್ನ ತಂಗಿ. ಅವಳಿಗೆ ಚಿಕ್ಕ ಅಂದರೆ ಒಂದು ಹೈಸ್ಕೂಲಿಂದನೂ ಈ ಥರದ ಓಲೆ ತೊಗೋಬೇಕಂತ ತುಂಬ ಆಸೆ ಇತ್ತು. ಅವಳು ಡಿಗ್ರಿ ಓದ್ತಾ ಇದ್ಲು ಆ ಟೈಮಲ್ಲಿ. ಅವಳು ಸ್ಕಾಲರ್ಶಿಪ್ ಅಮೌಂಟು ಮತ್ತು ಅಮ್ಮ ಹತ್ರ ಸ್ವಲ್ಪ ಅಮೌಂಟ್ ಇದ್ದಿದ್ದು, ಅವಾಗೇನೋ ಒಂದು 12,000ನೋ ಏನೋ ಅನಿಸುತ್ತೆ, 2.5 ಗ್ರಾಮ್ಸು ಏನೋ ಇದೆ, 3 ಇರ್ಬೋದೇನೋ ಒಟ್ಟಿಗೆ. ಸೊ ಆವಾಗ ಅವ್ರ ಹತ್ರ ಇದ್ದಿದ್ದ ಅಮೌಂಟೆಲ್ಲ ಕೂಡಿಸಿ ತೊಗೊಂಡಿರೋ ಅಂಥದ್ದು. ಸೊ ಅವಳು ಡಿಗ್ರಿ ಓದೋ ಟೈಮಲ್ಲಿ ತೊಗೊಂಡಿರೋದು. ನೋಡಿ ಚೆನ್ನಾಗಿದೆ, ಇದೂ ಕೂಡ ಚೆನ್ನಾಗಿದೆ. ಆ್ಯಂಡ್ ಇದು ನಂದು ಗೈಸ್, ಇದು ಓಲೆ ಜುಮ್ಕಿ. ನನ್ನ ಮದುವೆಕ್ಕಿಂತ ಮುಂಚೆ ನನ್ನ ಹತ್ರ ಇದ್ದಿದ್ದು ಎರಡೇ ಜೊತೆ ಓಲೆ, ಡೈಲಿ ಯೂಸ್ ನಾವು. ಸೊ ಇದೊಂದು ಇದು ಗುಂಡು ವಿತ್ ಸ್ಮಾಲ್ ಜುಮ್ಕ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ನಂದು ಆ್ಯಕ್ಚುಲಿ ಫ್ಯಾನ್ಸಿ ಓಲೆ ಅಂತ ಬರುತ್ತೆ ಗೊತ್ತಾ, ಅದನ್ನು ನನಗೆ ಈ ಗುಂಡು ಜುಮ್ಕಿ ಚಾಂದುಗೆ ಡೈಲಿ ಯೂಸ್ಗೆ ಅಂತ ಹೇಳಿದ್ದಿದ್ದು. ಅಮ್ಮ ಏನು ಮಾಡಿದ್ರು, ಓಲೆ ಜುಮ್ಕಿ ಸುಷ್ಮುಗೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇದನ್ನು ನನಗೆ ಇಟ್ಕೊ ಅಂತ ಹೇಳಿದ್ರು. ಸೊ ಇದನ್ನು ನಾನು ಇಟ್ಕೊಂಡಿದ್ದೀನಿ. ಮತ್ತು ಇದೊಂದು ಈ ಓಲೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಓಲೆ my favourite one. ಇದನ್ನು 3 ಗ್ರಾಮ್ಸ್ ಏನೋ ಇದೆ. ಇದ್ರದ್ದು ಒಂದು ದೊಡ್ಡ ಸ್ಟೋರಿನೇ ಇದೆ ಗೈಸ್. ನನಗೆ ತುಂಬ ಇಷ್ಟ ಓಲೆ, ತುಂಬ ಕಷ್ಟಪಟ್ಟು ಮಾಡಿಸ್ಕೊಂಡಿರೋದು ಅಂತ ಹೇಳ್ಬೋದು. ಸೊ ತುಂಬ my favourite. ಇದರಲ್ಲಿ ನನ್ನ ತಂಗಿಗೂ ಕೂಡ ಈ ಅಮೌಂಟ್ ಎಲ್ಲ ಹಾಕಿದ್ದಾಳೆ. ಅವಳೇ ಕೂಡ ಇದನ್ನು ಮಾಡಿಸ್ಕೊಟ್ಟಿರೋದು ಕೂಡ ಅವಳೇನೆ. ಇದ್ರದ್ದೊಂದು ಸ್ಟೋರಿ ಇದೆ, ಇದನ್ನೇ ಒಂದು ವ್ಲಾಗ್ ಮಾಡಿ ಹೇಳ್ತೀನಿ ನೋಡಿ. ಡಿಸೈನ್ ಚೆನ್ನಾಗಿದೆಯಾ? ಇದು ನನಗೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮುಖಕ್ಕೆ, ನಂಗೆ ತುಂಬ ಇಷ್ಟ ಇದು, ತುಂಬ ಸ್ಪೆಷಲ್ ನನಗೆ ಇದು. ಮತ್ತು ಇನ್ನು ಓಲೆ ಮುಗೀತು ಅಂದ್ಕೊತೀನಿ, ಇನ್ನೊಂದು ಜೊತೆ ಇದೆ, ಲಾಸ್ಟ್ ಬಟ್ not list ಅನ್ನೋ ಥರ. ಇಲ್ಲಿ ಅಂದರೆ ಓಲೆ ಬಾಕ್ಸು ಎಲ್ಲೋ ಮಿಸ್ ಆಗಿಬಿಟ್ಟಿದೆ ಗೈಸ್, ಹಂಗಾಗಿ ಈ ಬಾಕ್ಸ್ಗೆ ಹಾಕಿದ್ದೀನಿ. ಚೆನ್ನಾಗಿದೆಯಾ? ಸೊ ಇದ್ರದ್ದು ಒಂದು ಸ್ಟೋರಿ, ಒಂದೊಂದು ಓಲೆದು ಒಂದೊಂದು ಸ್ಟೋರಿ ಇದೆ. ನಾವು ಮಿಡ್ಲ್ ಕ್ಲಾಸ್ ಎಷ್ಟು ಒಂದೊಂದು ಒಂದೊಂದು ಓಲೆಗೆ ಒಂದೊಂದು ಒಡವೆಗೆ ಒಂದೊಂದು ಸ್ಟೋರಿ ಇರುತ್ತೆ. ಈ ಒಡವೆ ಬಂದು ನನ್ನ ಸೀಮಂತ ಮಾಡಿದ್ರಲ್ವ, ಆ ಟೈಮಲ್ಲಿ ಒಂದು 22-23 ಸಾವಿರ ನನಗೆ ಅಮೌಂಟ್ ಬಿದ್ದಿತ್ತು. ಆಗ ಆ ಟೈಮಲ್ಲಿ ನನಗೆ ನನ್ನ ಕೈಗೇನು ಅಮೌಂಟ್ ಕೊಟ್ಟಿರಲಿಲ್ಲ ಅವರು, ನಮ್ಮ ಸಂತು ಮನೇಲಿ ಅವರೇ ಇಟ್ಕೊಂಡಿದ್ರು. ಸೊ ಅದೇ ಅಮೌಂಟ್ಗೆ ಅಂತ ಹೇಳಿ ಆಗ ನನಗೆ ಈ ಓಲೆ ತಂದು ಕೊಟ್ಟಿದ್ರು. 5 ಗ್ರಾಮ್ಸು. ಆವಾಗ ನಿಮಗೆ ಗೊತ್ತಿರುತ್ತೆ, 5 ವರ್ಷದ ಹಿಂದೆ ಒಡವೆ ರೇಟು ಕಡಿಮೆನೇ ಇತ್ತು. ಸೊ 5 ಗ್ರಾಮ್ಸ್ ಇದೆ. ಸೊ ಇಷ್ಟೇ ಗೈಸ ನಮ್ಮ ಹತ್ರ ಇರೋದು, ಬರೀ ಓಲೆಗಳಷ್ಟೇ ಇರೋದು. ಅದು ಬಿಟ್ಟರೆ ಇದೊಂದು ಮಾಂಗಲ್ಯ ಚೈನು. ನನ್ನ ಮದುವೆ ಆದ 2 ವರ್ಷಕ್ಕೆ ನನಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಟ್ಟಿದ್ದು ಅಪ್ಪಾಜಿ. 25 ಗ್ರಾಮ್ಸ್ ಇದೆ ಅದು. ಇದ್ರ ಡಿಸೈನು ಅದೇನೋ ಹೇಳ್ತಾರೆ, ನಂಗೆ ಮರ್ತೋಗ್ಬಿಟ್ಟಿದೆ ಇವಾಗ. ಸೊ ಇದು ಚೈನ್ ಮಾಡಿಸ್ಕೊಟ್ಟಿದ್ದು ಅಪ್ಪಾಜಿ. ಗುಂಡು ಮಾತ್ರ ಇದು ನೋಡಿ, ನಿಮ್ಗೆ ಕಾಣಿಸುತ್ತಾ ಈ ಥರದ್ದು ಗುಂಡು. ಇದು ಸಂತು ಮಾಡಿಸ್ಕೊಟ್ಟಿದ್ದು. 4,500 ಏನೋ ಬಿದ್ದಿತ್ತು 2 ಗುಂಡಿಗೆ. ಅಷ್ಟೇ ನಮ್ಮ ಹತ್ರ ಇರೋದು. ಇನ್ನು ಅದನ್ನು ಬಿಟ್ಟರೆ ನನ್ನ ಹತ್ರ ಇದೊಂದು ರಿಂಗ್ ಇದೆ. ನಾನು ಯಾವಾಗಲೂ ಇದನ್ನು ತೆಗಿಯಲ್ಲ, ನನ್ನ ಬೆರಳಲ್ಲೇ ಇರುತ್ತೆ. ನನ್ನ ಪ್ರೆಗ್ನೆಂಟ್ ಟೈಮಲ್ಲಿ ಸ್ವಲ್ಪ ಜಾಸ್ತಿ ದಪ್ಪ ಆಗಿದ್ದಾಗ ಏನೋ ಸ್ವಲ್ಪ ದಿನ ತೆಗೆದಿಟ್ಟಿದ್ದೆ. ಅದು ಬಿಟ್ಟರೆ ಬಾಣಿ ತಂದಲ್ಲಿ ಸ್ವಲ್ಪ ದಿನ ತೆಗೆದಿಟ್ಟಿದ್ದೆ. ಇನ್ನು ಯಾವಾಗಲೂ ನಾನು ತೆಗಿಯೋದೇ ಇಲ್ಲ ಈ ರಿಂಗು.
ಸೊ ಎಸ್ ಅಂತ ಇದೆ. ಎಸ್ ಅಂದರೆ ಸುಷ್ಮಾ ಸಂತು. ಸೊ ಇದು ಕೂಡ ನನಗೆ ತುಂಬ ತುಂಬ ಅಂದರೆ ತುಂಬ ಸ್ಪೆಷಲ್ಲು. ಇದ್ರದ್ದು ಒಂದು ಇದು ಹೇಗೆ ಏನು ಅಂತ ಇದ್ರದ್ದು ಒಂದು ದೊಡ್ಡ ಸ್ಟೋರಿ ಇದೆ. ಇದನ್ನೇ ಒಂದು ಸ್ಪೆಷಲ್ ವ್ಲಾಗ್ ಮಾಡ್ತೀನಿ. ಇಷ್ಟೇ ಗೈಸ್ ನಮ್ಮ ಹತ್ರ ಇರೋದು ಗೋಲ್ಡು. ನನ್ನ ಸಂತು ಗೋಲ್ಡೂ ಅವ್ರ ಹತ್ರನೂ ಒಂದು ಸರ 3 ಉಂಗುರಗಳಿದ್ದು, ಅದು ನನ್ನ ಹತ್ರ ಇಲ್ಲ, ನಮ್ಮ ಅತ್ತೆ ಅವ್ರ ಹತ್ರನೇ ಇದೆ. ನಾ ಕೇಳಿದೆ, ಕೊಡಲ್ಲ ಅಂತ ಅಂದರು. ಓಕೆ, it's fine. ನಂದು ಇನ್ನೊಂದು ಜೊತೆ ಮದುವೆಯಲ್ಲಿ ಅಮ್ಮ ಅವರು ಓಲೆ ತಂದಿದ್ರು, 8 ಗ್ರಾಮ್ಸ್ ಓಲೆ. ಅದು ಕೂಡ ಬ್ಯಾಂಕಲ್ಲಿ ಇಟ್ಟಿದ್ರು ಸಂತು. ಅದನ್ನು ಬಿಡಿಸಿಲ್ಲ, ಬಡ್ಡಿನೂ ಕಟ್ಟಿಲ್ಲ, ಮುಂದೆ ನೋಡೋಣ. ಆ್ಯಂಡ್ ನಂದು ನೆಕ್ಲೆಸ್ ಮಾಡಿಸಿದ್ರು ನನ್ನ ಸಂತುನೇ, ನನ್ನ ಏನು ಸೀಮಂತದ ಟೈಮಲ್ಲಿ. ಇನ್ನೂ ಮಾಂಗಲ್ಯ ಚೈನು ಕೂಡ ಇರಲಿಲ್ಲ, ಹಾಗಾಗಿ ಅವರೇ ನೆಕ್ಲೆಸ್ ಮಾಡಿಸಿದ್ರು. 20 ಗ್ರಾಮ್ದಲ್ಲ, 19 ಗ್ರಾಮ್ ಎಷ್ಟೋ ಮಿಲಿ ಇದೆ. ಅದನ್ನು ಕೂಡ ಓಲೆ ಆ್ಯಂಡ್ ನೆಕ್ಲೆಸು ಸಂತೊಂದು ಒಂದು ಉಂಗುರ ಮೂರನ್ನು ಬ್ಯಾಂಕಿಗೆ ಇಟ್ಟಿದ್ರು ಸಂತು. ಡೆತ್ ಆಗೋದು 1-1.5 ವರ್ಷ ಅನ್ನೋ ಥರ ಏನೋ ಇಟ್ಟಿದ್ರು. ಅದನ್ನು ನಾವು ಬಿಡಿಸ್ಕೊಂಡಿಲ್ಲ ಗೈಸ್, ಇನ್ನು ಅದು ಬ್ಯಾಂಕಲ್ಲೇ ಇದೆ. ಮುಂದೆ ಯಾವಾಗಲಾದರೂ ಬಿಡಿಸ್ಕೊಂಡಾಗ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು, ನಮ್ಮ ಗೋಲ್ಡ್ ಕಲೆಕ್ಷನ್ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ. ನಾನು ಯಾವ್ಯಾವ ಥರ ವ್ಲಾಗ್ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ. ಸೊ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. Thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you, thank you so much guys. Bye.